ಸರ್ಕಾರಿ ಶಾಲೆಯಲ್ಲಿ ಓದಿದಂತಹ ವಿದ್ಯಾರ್ಥಿಗಳು ಕಲೆ ಸಂಸ್ಕೃತಿಗೆ ಹೆಚ್ಚು ಒತ್ತು ನೀಡುತ್ತಾರೆಂದು ಲಯನ್ಸ್ ಸೇವಾ ಸಂಸ್ಥೆ ಅಧ್ಯಕ್ಷ ಡಾಕ್ಟರ್ ಚಂದ್ರಮೌಳಿ ಹೇಳಿದರು. ಬೇಲೂರು ಪಟ್ಟಣದ ಸಮೀಪದಲ್ಲಿರುವ ಎನ್ ನಿಡಗೋಡು ಗ್ರಾಮದ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಲಯನ್ಸ್ ಕ್ಲಬ್ ವತಿಯಿಂದ ಉಚಿತ ಕಂಪ್ಯೂಟರ್ ತರಬೇತಿ, ವನಮಹೋತ್ಸವ ಹಾಗೂ ವಿದ್ಯಾರ್ಥಿಗಳಿಗೆ ಕಣ್ಣಿನ ತಪಾಸಣೆ ಶಿಬಿರವನ್ನ ಗಿಡ ನೆಡುವ ಮೂಲಕ ನೆರವೇರಿಸಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳೆಂದರೆ ಮೂಗು ಮುರಿಯುವವರೇ ಹೆಚ್ಚು. ಆದರೆ ಇಲ್ಲಿ ಈ ಶಾಲೆಯ ವಿದ್ಯಾರ್ಥಿಗಳು ಇಂಗ್ಲಿಷ್ ಕಲಿಕೆಯಲ್ಲಿ ಖಾಸಗಿ ಶಾಲೆಗಳನ್ನು ಮೀರಿಸುವ ಜ್ಞಾನದ ಭಂಡಾರ ಹೊಂದಿದ್ದಾರೆ. ಕಂಪ್ಯೂಟರ್ ಕಲಿಕೆಗೆ ಬೇಕಾಗಿದ್ದ ಶಿಕ್ಷಕರನ್ನ ನಮ್ಮ ಲಯನ್ಸ್ ಸೇವಾ ಸಂಸ್ಥೆಯಿಂದ ನೀಡುವ ಮೂಲಕ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ನೆರವನ್ನು ನೀಡುತ್ತಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳು ಕ್ಷೀಣವಾಗುತ್ತಿದ್ದು, ಖಾಸಗಿ ಶಾಲೆಗಳಿಗೆ ಸೆಡ್ಡು ಹೊಡೆಯುವ ರೀತಿಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿದಂತಹ ವಿದ್ಯಾರ್ಥಿಗಳು ಸಂಸ್ಕಾರಯುತ ಶಿಕ್ಷಣವನ್ನ ಕಲಿತಿರುತ್ತಾರೆ. ಪ್ರತಿ ವಿದ್ಯಾರ್ಥಿಗಳಿಗೂ ಆರೋಗ್ಯ ತಪಾಸಣೆ ಅತಿ ಮುಖ್ಯ. ಅದಕ್ಕಾಗಿ ಪ್ರತಿ ಶಾಲಾ ಕಾಲೇಜುಗಳಲ್ಲಿ ವಾರಕ್ಕೊಮ್ಮೆ ಆರೋಗ್ಯ ತಪಾಸಣೆ ಶಿಬಿರ ಮಾಡುತ್ತಿದ್ದೇವೆ ಎಂದರು. ನಂತರ ವಲಯ ಅಧ್ಯಕ್ಷ ಅಬ್ದುಲ್ ಲತೀಫ್ ಮಾತನಾಡಿ, ಪ್ರತಿ ವರ್ಷವೂ ನಮ್ಮ ಲಯನ್ಸ್ ಸೇವಾ ಸಂಸ್ಥೆಯಿಂದ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುತ್ತಿದ್ದೇವೆ. ಈ ವರ್ಷ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗಾಗಿ ಆದರ್ಶ ಲ್ಯಾಬ್ ವತಿಯಿಂದ ಕಣ್ಣಿನ ಪರೀಕ್ಷೆ ಮಾಡುವ ಮೂಲಕ ಅವರಿಗೆ ತೊಂದರೆ ಇದ್ದರೆ ನಮ್ಮ ಸಂಸ್ಥೆಯ ಕಡೆಯಿಂದ ಉಚಿತ ಚಿಕಿತ್ಸೆ ನೀಡಲಾಗುವುದು. ವಿದ್ಯಾರ್ಥಿಗಳ ಪರಿಸರದ ಜಾಗೃತಿಯನ್ನು ಚಿಕ್ಕ ಮಕ್ಕಳಿಂದಲೇ ಅರಿವು ನೀಡುವ ಕೆಲಸ ಮಾಡಲಾಗುವುದು ಎಂದರು. ನಂತರ ಮುಖ್ಯೋಪಾಧ್ಯಾಯ ಜಗದೀಶ್ ಮಾತನಾಡಿ, ಲಯನ್ಸ್ ಸಂಸ್ಥೆ ನಮ್ಮ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಉಚಿತವಾಗಿ ಕಂಪ್ಯೂಟರ್ ತರಬೇತಿಯನ್ನ ನೀಡಲು ಮುಂದಾಗಿರುವುದು ಶ್ಲಾಘನೀಯ. ನಮ್ಮ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಜ್ಞಾನದ ಬಗ್ಗೆ ಅರಿವು ಮೂಡಿಸುವ ಉದ್ದೇಶದಿಂದ 1ರಿಂದ 5ನೇ ತರಗತಿಯವರೆಗೆ ಇಂಗ್ಲಿಷ್ ಶಿಕ್ಷಣ ನೀಡುತ್ತಿದ್ದೇವೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸರ್ಕಾರ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ನೀಡುತ್ತಿದ್ದು, ಅವುಗಳನ್ನು ಸದುಪಯೋಗ ಪಡಿಸಿಕೊಳ್ಳುವ ಮೂಲಕ ವಿದ್ಯಾರ್ಥಿಗಳನ್ನು ಉತ್ತಮ ನಾಗರಿಕರನ್ನಾಗಿ ಮಾಡಲಾಗುತ್ತೆ ಎಂದರು.
ಕಾರ್ಯಕ್ರಮಗಳನ್ನ ವರ್ಷ ಪೂರ್ತಿ ಮಾಡ್ಕೊತಾ ಬರ್ತಿರ್ತೀವಿ. ಅದರಲ್ಲೂ ಶಾಲಾ ಮಕ್ಕಳಿಗೆ ಉಪಯೋಗವಾಗುವಂತ, ಅಂದ್ರೆ ತಪಾಸಣೆಗಳಾಗ್ಬೋದು, ಬೇರೆ ರೀತಿ ಅವರಿಗೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮಗಳನ್ನ ಸಾಕಷ್ಟು ಮಾಡ್ಕೊತಾ ಬಂದಿದ್ವಿ. ಬಟ್ ಈ ರೀತಿಯಾದಂಥ ಕಂಪ್ಯೂಟರ್ನ ಉಪಯೋಗ ತರಬೇತಿ ನೀಡುವಂಥ ಕಾರ್ಯಕ್ರಮ ಅಂದ್ರೆ ಈ ವರ್ಷ ಪೂರ್ತಿ ನಡೆಯುವಂಥದ್ದು. ಮಕ್ಕಳಿಗೆ ಈ ವಯಸ್ಸಿಂದಾನೇ ಗೊತ್ತಾದ್ರೆ, ಕಂಪ್ಯೂಟರ್ ಬಗ್ಗೆ ಅರಿವು ಇದ್ರೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಅವರಿಗೆ ತುಂಬಾನೇ ಉಪಯೋಗ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಮೇಡಮ್ ಬಂದು ಮಾತಾಡಿದಾಗ ರಮೇಶ್ ರವರು ನಮ್ಮ ಲಯನ್ಸ್ನ ಬಹಳ ಆಧಾರ ಸ್ತಂಭ ಅಂತಾನೆ ಹೇಳ್ಬೋದು. ಸ್ವಲ್ಪ ಹುಷಾರಿಲ್ಲದ ಕಾರಣ ಇವತ್ತು ಈ ದಿನದ ಕಾರ್ಯಕ್ರಮಕ್ಕೆ ಬಂದಿಲ್ಲ ಅವರು.
ಬರ್ಬೋದು, ತಡವಾಗಿ ಬರ್ಬೋದು. ಬಟ್ ಅವ್ರೇನಂತಂದ್ರೆ ಈ ರೀತಿಯ ಕಾರ್ಯಕ್ರಮಗಳನ್ನ ಸಾಮಾನ್ಯವಾಗಿ ನಮಗೆ ಉತ್ತೇಜನ ನೀಡುವಂಥದ್ದೇ ರಮೇಶ್ ಅವರು. ಅವ್ರು ಹೇಳ್ತಾ ಇರ್ತಾರೆ, ಈ ತರದ ಕಾರ್ಯಕ್ರಮಗಳನ್ನ ಸಾಕಷ್ಟು ಮಾಡೋಣ, ಬರೀ ಬುಕ್ಸ್ ಕೊಡೋದು, ಪೆನ್ ಕೊಡೋದು, ಈ ತರ ಕಾರ್ಯಕ್ರಮಗಳು ಅಷ್ಟು ಉಪಯೋಗ ಆಗಲ್ಲ ಸರ್, ವರ್ಷ ಪೂರ್ತಿ ಉಪಯೋಗ ಆಗುವಂಥ ಕಾರ್ಯಕ್ರಮ ಏನಾದ್ರು ಮಾಡೋಣ ಅಂತಂದಾಗ ಇದೊಂದು ಯೋಚನೆ ಬಂತು ಅವ್ರಿಗೆ. ಈ ವರ್ಷದ ಪೂರ್ತ ಏನು ಸ್ಯಾಲ್ರಿ ಆಗಲಿ ಇರ್ಬೋದು, ಬುಕ್ಸ್ ಆಗಲಿ ಏನಿದೆ ಅದನ್ನ ನೀಡೋದನ್ನ ನಾವು ಲಯನ್ಸ್ ಕ್ಲಬ್ಬಿಂದ ಮಾಡೋಣ, ಸ್ಯಾಲ್ರಿ ನಾನು ಪೇ ಮಾಡ್ತೀನಿ ಅಂದ್ರು. ಅಷ್ಟೊಂದು ಉತ್ತೇಜನ ನೀಡಿದಾಗ ನಮಗೆ ಖಂಡಿತವಾಗಿ ಮಾಡಬೇಕು ಅಂತ ಅನಿಸ್ತು. ಅದೇ ರೀತಿಯಾಗಿ ಮಕ್ಕಳಿಗೆ ಒಂದು ವನಮಹೋತ್ಸವ ಅಂದ್ರೆ ಗಿಡ ನೆಡುವುದ್ರ ಬಗ್ಗೆ ಅರಿವಿರಲಿ ಅನ್ನೋ ಉತ್ತೇಜನ ಕಾರಣಕ್ಕಾಗಿ ಇವತ್ತು ವನಮಹೋತ್ಸವ.
ಯಾರು ಗೈಡೆನ್ಸ್ ಇಲ್ಲ, ಯಾರು ಇಲ್ಲ ಅಂತ ಕೇಳ್ಕೊಂಡಾಗ ನಮ್ಮ ಒಂದು ಲಯನ್ಸ್ ಸದಸ್ಯರಾದಂಥ ರಮೇಶ್ ಕುಮಾರ್ ಅವರು ವ್ಯವಸ್ಥೆ ನಾನು ಹಾಕ್ಕೊಡ್ತೀನಿ ಅಂತ ಮೊಟ್ಟ ಮೊದಲನಾಗಿ ನಮ್ಮ ಕ್ಲಬ್ನ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದ ಮಾಡೋಕ್ಕೆ ಇವತ್ತು ನಿಮಗೆ ಏನು ನಾವು ಸೇವೆ ಮಾಡ್ತೀವಿ, ನೀವು ದೊಡ್ಡದಾಗಿ ಬೆಳೆದು ಲಯನ್ಸ್ ಸೇವಾ ಸಂಸ್ಥೆನ ಬೆಳೆಸಿ ಅದ್ರ ಬಗ್ಗೆ ಯಾರೂ ಮಾಡ್ಕೊಂಡು ನಾಳೆ ನೀವು ಒಂದು ಸಮಾಜದಲ್ಲಿ ಲಯನ್ಸ್ ಸೇವಾ ಸಂಸ್ಥೆ ಒಂದು ಅಂಗವಾಗಿ ನೀವು ಇನ್ನು ಮುಂದಿನ ದಿನಗಳಲ್ಲಿ ಮಾಡಲಿ. ಅದೇ ರೀತಿ ಸೇವಾ ಕಾರ್ಯಗಳಲ್ಲಿ ನಿಮ್ಮನ್ನು ತೊಡಗಿಸ್ಕೊಂಡಂಥ ಎಲ್ಲ ಲಯನ್ಸ್ ಸದಸ್ಯರಿಗೂ ವಂದಿಸ್ತಾ ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಯಾಕೆಂದ್ರೆ ಟೈಮ್ ಜಾಸ್ತಿ ಇಲ್ಲ. ಇಷ್ಟೇ ನನ್ನ ಮಾತು.
ನಮ್ಮ ಮಕ್ಕಳಿಗೆ ಉಚಿತ ತಪಾಸಣಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಯಾರಲ್ಲಿ ದೋಷ ಇದೆ ಅಂತ ಮಕ್ಕಳನ್ನು ಗುರುತಿಸ್ಬಿಟ್ಟು ಅವರಿಗೆ ಚಿಕಿತ್ಸೆ ನೀಡುವಂಥ ಒಂದು ಉತ್ತಮ ಕಾರ್ಯವನ್ನು ಮಾಡಿದ್ದಾರೆ. ಈ ಒಂದು ಇದೇ ರೀತಿ ಲಯನ್ಸ್ ಸಂಸ್ಥೆಯವರು ಇದೇ ರೀತಿ ಉತ್ತಮವಾದ ಕಾರ್ಯವನ್ನು ಮಾಡಲಿ ಅಂತೇಳಿ ನಾನು ಆಶಿಸ್ತೇನೆ. ಮಕ್ಕಳಿಗೆ ಒಂದು ನಮ್ಮ ಶಾಲೆಯ ಆವರಣದಲ್ಲಿ ಗಿಡ ನೆಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿಬಿಟ್ಟು ಈ ನಮ್ಮ ವನಮಹೋತ್ಸವದ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಲ್ಲಿ ಈಗ ನಮ್ಮಲ್ಲಿ ಈಗ ಸರ್ಕಾರಿ ಶಾಲೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳ ಸಂಖ್ಯೆ ಕ್ಷೀಣಿಸ್ತಾ ಇದೆ. ಇವತ್ತು ಸರ್ಕಾರಿ ಶಾಲೆ ಅಂತ ಹೇಳಿದ್ರೆ ನಮ್ಮೆಲ್ಲರಿಗೂ ಏನಾಗ್ಬಿಟ್ಟಿದೆ ಅಂದ್ರೆ ಖಾಸಗಿ ಶಾಲೆಗಳ ಕಡೆ ವಾಲುವಂತ ಪೋಷಕರು ಜಾಸ್ತಿ ಆಗಿದ್ದಾರೆ. ಆಕ್ಚುಲಿ ನಮ್ಮಲ್ಲಿ 1ನೇ ತರಗತಿಯಿಂದನೂ ಕೂಡ ಇಂಗ್ಲಿಷ್ ಶಿಕ್ಷಣವನ್ನು ನಾವು ನೀಡ್ತಕ್ಕಂಥ ವ್ಯವಸ್ಥೆ ಇದೆ. ಇಲ್ಲಿ ಖಾಸಗಿ ಶಾಲೆಗೆ ಯಾವುದೇ ರೀತಿ ಕಡಿಮೆ ಇಲ್ಲದಂತ ಉತ್ತಮ ಶಿಕ್ಷಣವನ್ನು ನಾವು ನೀಡ್ತಾ ಇದ್ದೇವೆ. ಇಲ್ಲಿ ನಮಗೆ ಉಚಿತವಾದಂಥ ಒಂದು ಮಗುವಿಗೆ ಒಂದು ಪ್ರಾಥಮಿಕ ಶಾಲೆಗೆ ಬಂದು ಸೇರಿದ್ರೆ ತಂದೆ ತಾಯಿಗಳಿಗೆ ಯಾವುದೇ ರೀತಿಯ ಹೊರೆ ಆಗದಂತ ಒಂದು ಸವಲತ್ತುಗಳನ್ನ ಇವತ್ತು ನಮ್ಮ ಸರ್ಕಾರ ನೀಡಿದೆ. ಮಗುವಿಗೆ ಬೆಳಿಗ್ಗೆ ಬಂದ್ರೆ ಬಿಸಿ ಹಾಲು ಕೊಡ್ತಾ ಇದೆ, ಮತ್ತೆ ನಂತರ ಮಧ್ಯಾಹ್ನ ಊಟದ ವ್ಯವಸ್ಥೆ ಇದೆ. ವಾರದಲ್ಲಿ 2 ದಿನ ಮೊಟ್ಟೆ ವ್ಯವಸ್ಥೆ. ಯಾವ ಮಗು ಮೊಟ್ಟೆನ ತಿನ್ನೋದಿಲ್ಲ ಅಂತ ಮಗುಗೆ ಬಾಳೆಹಣ್ಣು ಅಥವಾ ಚಿಕ್ಕಿ.